ದಕ್ಷಿಣ ಏಷ್ಯಾದಲ್ಲಿ ಭಾರತದ ಸುತ್ತಮುತ್ತಲಿನ ಒಂದೊಂದೇ ದೇಶಗಳು ಅರಾಜಕತೆಗೆ ಸಿಲುಕ್ತಾ ಇದೆ. ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದ ಬಳಿಕ ಈಗ ನೇಪಾಳದ ಸರದಿ. ಉತ್ತರ ಭಾರತದ ಜೊತೆ ಗಡಿ ಹಂಚಿಕೊಂಡಿರುವ ಹಿಮಾಲಯ ಪರ್ವತ ಶ್ರೇಣಿಯ ನೇಪಾಳದಲ್ಲಿ ಈಗ ಜನರು ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಇದು ಅಂತಿಂತಹ ಪ್ರತಿಭಟನೆಯಲ್ಲ. ನೇಪಾಳ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಅಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. JNZ ಕ್ರಾಂತಿಯ ಹೆಸರಲ್ಲಿ ಅಲ್ಲಿ ಜನ ದಂಗೆ ಎದ್ದಿದ್ದಾರೆ. ಪ್ರತಿಭಟನೆಗಳು ಕೈ ಮೀರಿದೆ. ಪರಿಸ್ಥಿತಿ ಔಟ್ ಆಫ್ ಕಂಟ್ರೋಲ್ನಲ್ಲಿದೆ. ನೇಪಾಳದ ರಾಜಧಾನಿ ಕಠ್ಮಂಡು ಭಯಾನಕ ಹಿಂಸಾಚಾರಕ್ಕೂ ಸಾಕ್ಷಿಯಾಗಿದೆ. ನೇಪಾಳಿಗರ ಈ ಸಿಟ್ಟಿಗೆ ಕಾರಣ ಹಲವಿದೆ. ಪ್ರಮುಖವಾಗಿ ನೇಪಾಳ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂಬ ಆಕ್ರೋಶ ಇದೆ. ಹಾಗೆ ನಿರುದ್ಯೋಗದ ಸಮಸ್ಯೆಯಿಂದಲೂ ಯುವ ಸಮೂಹ ಸಂಕಷ್ಟ ಅನುಭವಿಸ್ತಾ ಇದೆ. ಆದರೆ ಈ ಜನಾಂದೋಲನಕ್ಕೆ ತಕ್ಷಣಕ್ಕೆ ಕಾರಣ ಆಗಿದ್ದು ಮಾತ್ರ ಬೇರೊಂದು ಕಾರಣ. ಅದು ನೇಪಾಳ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಷೇಧ ಹೇರಿರೋದು. ನೇಪಾಳ ಸರ್ಕಾರ ಫೇಸ್ಬುಕ್, ವಾಟ್ಸಪ್, ಎಕ್ಸ್ ಸೇರಿದಂತೆ 26 ಸಾಮಾಜಿಕ ಜಾಲತಾಣಗಳ ಮೇಲೆ ನಿಷೇಧ ಹೇರಿದೆ. ನಕಲಿ ಖಾತೆಗಳ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ ಹರಡಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಸೈಬರ್ ಅಪರಾಧ ಮಾಡಲಾಗ್ತಾ ಇದೆ ಅನ್ನೋದು ನಿಷೇಧಕ್ಕೆ ಸರ್ಕಾರ ಕೊಟ್ಟಿರುವ ಕಾರಣ. ಆದರೆ ಸರ್ಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಿತ್ತುಕೊಂಡಿದೆ ಅಂತ ಯುವ ಸಮೂಹ ಸಿಟ್ಟಿಗೆದ್ದಿದೆ. ಅದೇ ಸಿಟ್ಟಲ್ಲಿ ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಈ ಪ್ರತಿಭಟನೆಯಲ್ಲಿ ತೊಡಗಿರುವುದು ನೇಪಾಳದ ಯುವ ಸಮೂಹ. ಹಾಗಾಗಿ ಆ ಪ್ರತಿಭಟನೆ ಹೆಚ್ಚು ಕಾವು ಪಡೆದಿದೆ. ವಿದ್ಯಾರ್ಥಿಗಳು ಕೂಡ ಬೀದಿಗೆ ಇಳಿದಿದ್ದಾರೆ. ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಕಠ್ಮಂಡುವಿನಲ್ಲಿರುವ ನೇಪಾಳದ ಸಂಸತ್ ಭವನಕ್ಕೂ ಪ್ರತಿಭಟನಾಕಾರರು ನುಗ್ಗಿದ್ರು. ಈ ವೇಳೆ ರಕ್ಷಣಾ ಪಡೆಗಳ ಜೊತೆ ಪ್ರತಿಭಟನಾಕಾರರು ದೊಡ್ಡ ಕಾದಾಟ ನಡೆಸಿದ್ದಾರೆ. ನೇಪಾಳದ ರಾಜಧಾನಿ ಕಠ್ಮಂಡು ಈಗ ಹಿಂಸಾಚಾರದಿಂದ ನಲುಗಿದೆ. ಸಂಸತ್ ಭವನದ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಕಂಡಲ್ಲಿ ಗುಂಡಿಕ್ಕಲು ಆದೇಶ ಆಗಿದೆ. ಪೊಲೀಸರ ಗುಂಡೇಟಿಗೆ 10ಕ್ಕೂ ಅಧಿಕ ಮಂದಿ ಬಲಿಯಾಗಿದ್ದಾರೆ. 100ಕ್ಕೂ ಅಧಿಕ ಜನರಿಗೆ ಗಾಯಗಳಾಗಿ ಆಸ್ಪತ್ರೆ ಸೇರಿದ್ದಾರೆ. ಆದರೂ ಪ್ರತಿಭಟನೆಯ ಕಾವು ಕಡಿಮೆಯಾಗಿಲ್ಲ. ಶ್ರೀಲಂಕಾ, ಬಾಂಗ್ಲಾದಲ್ಲಿ ನಡೆದ ಮಾದರಿಯಲ್ಲೇ ನೇಪಾಳದಲ್ಲೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಅಂತಿಮವಾಗಿ ನೇಪಾಳಿಗರ ಹೋರಾಟ ಅಲ್ಲಿನ ಸರ್ಕಾರವನ್ನೇ ಕಿತ್ತೊಗೆಯುವ ಸಾಧ್ಯತೆಯೂ ಇದೆ. ನೇಪಾಳದ ದಂಗೆಯ ಹಿಂದೆ ಪಿತೂರಿ ಏನಾದರೂ ಇರಬಹುದು ಎಂಬ ಶಂಕೆಯೂ ಇದೆ. ಅಲ್ಲದೆ ಭಾರತದ ಸುತ್ತಮುತ್ತಲಿನ ದೇಶಗಳಲ್ಲಿ ಮೇಲಿಂದ ಮೇಲೆ ದಂಗೆಗಳು ಉಂಟಾಗ್ತಾ ಇರೋದು ಯಾಕೆ ಎಂಬ ಪ್ರಶ್ನೆಯೂ ಉದ್ಭವಿಸಿದೆ.
ನಮ್ಮ ಸುತ್ತಮುತ್ತಲಿನ ದೇಶಗಳ ಪರಿಸ್ಥಿತಿಗಳು ನಮ್ಮ ದೇಶಕ್ಕೂ ಒಂದು ಎಚ್ಚರಿಕೆಯ ಕರೆಗಂಟೆ ರೀತಿಯಲ್ಲೇ ಇದೆ.